Hi friends, welcome to Kavya Nayana cooking channel. ನಾನು ಸುಷ್ಮಾ. ದೀಪಾವಳಿ ಹಬ್ಬದ ವಿಶೇಷವಾಗಿ ಸಿಹಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸರಳವಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಹಾಗೆ ಅದೇ ಕಪ್ ಅಳತೆಯಲ್ಲೇ ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಚಿಟಿಕೆ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರ್ತದೆ ಫ್ರೆಂಡ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ತುಂಬ ಸರಳವಾಗಿ ತೋರಿಸ್ಕೊಡ್ತಾ ಇರ್ತೀನಿ. ದೀಪಾವಳಿ ಹಬ್ಬಕ್ಕೆ ದಿನಾಲೂ ನಾನು ಸಿಂಪಲ್ ಆಗಿ ಸ್ವೀಟ್ ರೆಸಿಪಿನ ಹಾಕ್ತಾ ಇದ್ದೀನಿ. ನಿಮಗೆ ಇಷ್ಟವಾಗುತ್ತೆ, ಒಂದ್ಸಲ ಹೋಗಿ ವಿಸಿಟ್ ಮಾಡಿ ಚಾನಲ್ಗೆ. ತುಂಬ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀನಿ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ನಾವು ಹಾಕ್ಕೊಂಡಿರೋ ತುಪ್ಪ ಕರೆಕ್ಟಾಗಿದೆ. ನೋಡಿ, ಉಂಡೆ ಆಗ್ತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ನಾದ್ಕೊಳ್ಳೋಣ. ನೋಡಿ, ಇಷ್ಟು ಸಾಫ್ಟಾಗಿ ನಾದಿ ಇಟ್ಕೊಂಡಿದ್ದೀನಿ. ರವೆ ಅಲ್ವಾ, ಸ್ವಲ್ಪ ಟೈಮ್ ಬೇಕು ನೆನೆಯೋದಕ್ಕೆ. ನಾನೀಗ ಮುಚ್ಚಳ ಮುಚ್ಚಿ ಒಂದು ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ಒಂದು ಬೌಲ್ನ ತಗೊಂಡಿದ್ದೀನಿ. ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಸಾಟಿ ಹಚ್ಚೋದಕ್ಕೆ ಬೇಕಲ್ವಾ, ಅದಕ್ಕೋಸ್ಕರ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಸ್ವಲ್ಪ ಕೂಡ ಗಂಟಿಲ್ದಂಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇದನ್ನು ಸಾಟಿನ ರೆಡಿ ಮಾಡ್ಕೊಳ್ಳೋದು ಏನಕ್ಕಂದರೆ, ನಾವು ಮಾಡ್ತಿರೋ ಚಪಾತಿಗೆ ಈ ಸಾಟಿ ಹಚ್ಚಿದ್ರೆ ಪದ್ರ ಪದರಾಗಿ ತುಂಬ ರುಚಿಯಾಗುತ್ತೆ ಅಂತ ಅಷ್ಟೇ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಅಕ್ಕಿ ಹಿಟ್ಟಿಲ್ಲ ಅಂದರೆ ನೀವು ಕಾರ್ನ್ಫ್ಲೋರ್ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೋಬೋದು. ಇವಾಗ ನೋಡಿ, ಇದನ್ನು ಸಾಟಿ ಹಚ್ಚೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಂಡು ಹಿಟ್ಟು ಕೂಡ ನೆನೆದಿದೆ ಅಂತ ನೋಡೋಣ. ಒಂದರಿಂದ ಒಂದೆರಡು ಗಂಟೆ ನಾನು ಬಿಟ್ಟಿದ್ದೆ. ನೋಡಿ, ಇನ್ನೊಂದು ಸ್ವಲ್ಪ ನಾದ್ಕೊಳ್ಳೋಣ. ಇಲ್ಲಿ ಚಪಾತಿ ಮನೆ ಮೇಲೆ ನಾನು ಶೀಟ್ ಮೇಲೆ ಲಟ್ಟಿಸ್ಕೊತಾ ಇದ್ದೀನಿ. ಅಂದರೆ ಕೈಯಿಂದ ಇನ್ನೊಂದು ಸ್ವಲ್ಪ ನಾದ್ಕೊತೀನಿ. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಇದನ್ನು ನಾದ್ಕೊಳ್ಳೋಣ. ನೋಡಿ, ನಾನು ತಗೊಂಡಿರೋ ಒಂದು ಕಪ್ ರವೆಯಲ್ಲಿ ಒಂದು ಏಳು ಉಳ್ಳಿನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಮುಚ್ಚಿ ಸೈಡಲ್ಲಿ ಎತ್ತಿಟ್ಕೊಂಡು ಒಂದು ಉಳ್ಳಿನ ತಗೊಂಡು ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಮೈದಾ ಹಿಟ್ಟನ್ನು ಹಚ್ಕೊಂಡು ಲಟ್ಟಿಸ್ಕೊಳ್ಳೋಣ. ಎಷ್ಟು ದೊಡ್ಡದಾಗುತ್ತೋ ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಳ್ಳಿ. ಚೆನ್ನಾಗಿ ನಾವು ಹಿಟ್ಟನ್ನು ನಾದಬೇಕು. ಒಂದು ಇಪ್ಪತ್ತು ನಿಮಿಷ ನಾದಬೇಕು ಫ್ರೆಂಡ್ಸ್. ಸಾಫ್ಟ್ ಆಗಿರಬೇಕು. ನೋಡಿ, ಇವಾಗ ಎಷ್ಟು ದೊಡ್ಡದು ಬೇಕೋ, ಎಷ್ಟು ತೆಳುವಾಗಿ ಬೇಕೋ ನಾವು ತಗೊಂಡಿರೋ ಉಳ್ಳಿಲಿ ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಳ್ಳೋಣ.
ನೋಡಿ, ನಾನು ಇಷ್ಟಗಲ ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಇದೇ ಥರ ಎಲ್ಲ ಚಪಾತಿನೂ ಈ ಥರ ಲಟ್ಟಿಸ್ಕೊತೀನಿ. ನೋಡಿ, ನಾನೆಲ್ಲವನ್ನು ಈ ಥರ ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ ಒಂದೇ ಸಲಕ್ಕೇನೆ. ಇವಾಗ ಇದಕ್ಕೆ ಸಾಟಿನ ಹಚ್ಕೊಳ್ಳೋಣ. ಸಾಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದೇ ಮೇನ್ ನಮಗೆ ಈ ಸ್ವೀಟ್ಗೆ ಬೇಕಾಗಿರೋದು. ಅಂದರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಈ ಸ್ವೀಟು. ಇವಾಗ ಚೆನ್ನಾಗಿ ನಾವು ಸುತ್ತಲೂ ಈ ಥರ ಸ್ಪ್ರೆಡ್ ಮಾಡೋಣ ಇದನ್ನು. ನೋಡಿ, ಇವಾಗ ಈ ಥರ ಎಲ್ಲ ಕಡೆ ಹಚ್ಕೊಂಡಿದ್ದೀನಿ. ಈಗ ಇನ್ನೊಂದು ಚಪಾತಿನ ಮಾಡ್ಕೊಂಡಿದ್ದೀನಲ್ಲ, ಇದ್ರ ಮೇಲೆ ಹಾಕ್ಕೊಳ್ಳೋಣ. ಇದಕ್ಕೂ ಅಷ್ಟೇ ಇದನ್ನು ಸಾಟಿನ ಹಚ್ಚೋಣ. ಸುತ್ತಲೂ ಸ್ವಲ್ಪ ಕೂಡ ಬಿಡದಂಗೆ ಸುತ್ತಲೂ ಹಚ್ಕೊಳ್ಳಿ. ನೋಡಿ, ಈ ಥರ ನಾವು ಮಾಡಿಟ್ಕೊಂಡಿರೋ ಸಾಟಿ ಎಲ್ಲ ಸಾಕಾಗುತ್ತೆ ಇದಕ್ಕೆ. ನೋಡಿ ನೋಡಿ ಇವಾಗ ಎರಡಕ್ಕೆ ಹಚ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಲೇಯರು ಹಾಕ್ಕೊಂಡು ಮತ್ತೆ ಹಚ್ಕೊಳ್ಳೋಣ. ನಾನು ಮಾಡಿರೋ ಏಳು ಚಪಾತಿ ಕೂಡ ನಾನು ಈ ಥರ ಸಾಟಿನ ಹಚ್ಕೊತೀನಿ. ನೋಡಿ, ಎಲ್ಲದಕ್ಕೂ ಸಾಟಿ ಹಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲವನ್ನು ಫೋಲ್ಡ್ ಮಾಡೋಣ. ನೋಡಿ, ಈ ಥರ ನಿಧಾನಕ್ಕೆ ಸುತ್ತಾ ಹೋಗಿ. ನೋಡಿ, ತುಂಬ ಸುಲಭ ಫ್ರೆಂಡ್ಸ್ ಮಾಡೋದು. ಕಡಿಮೆ ಪದಾರ್ಥದಲ್ಲಿ ನಾನಿವತ್ತು ದೀಪಾವಳಿ ಹಬ್ಬಕ್ಕೆ ಸಿಹಿನ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನ ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾವು ಎಷ್ಟೆಷ್ಟು ಮಾಡ್ಕೊತೀವಿ ಚಿರೋಟಿನ ಅಷ್ಟು ಸೈಜಲ್ಲಿ ಈ ಥರ ಕಟ್ ಮಾಡ್ಕೋಬೇಕು. ನೋಡಿ ನೋಡಿ ಯಾವ ಥರ ಅಂತ ತೋರಿಸ್ತೀನಿ. ನೋಡಿ, ಲೇಯರ್ ಲೇಯರ್ ಆಗಿ ಕಾಣಿಸ್ತಾ ಇದೆ ಅಲ್ವಾ? ಇವಾಗ ಇನ್ನೊಂದು ನೋಡಿ, ಇವಾಗ ತೋರಿಸ್ತೀನಿ ಇನ್ನೂ ಒಂದು ನಿಮಗೆ. ನೋಡಿ, ಲೇಯರ್ ಲೇಯರ್ ಕಾಣಿಸ್ತಾ ಇದೆಯಾ? ಈ ಥರ ಲೇಯರ್ ಬರಬೇಕು. ಅದಕ್ಕೋಸ್ಕರ ನೀವು ಮೂರು ಚಪಾತಿ ಕೂಡ ಈ ಥರ ಮಾಡಿಕೊಂಡು ಕಟ್ ಮಾಡ್ಕೋಬೋದು, ಇಲ್ಲ ಇನ್ನೂ ಜಾಸ್ತಿ ಕೂಡ ನೀವು ಮಾಡಿಕೊಂಡು ನೋಡಿ ಸಾಟಿ ಹಚ್ಚಿ ಮಾಡಿದ್ರೆ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಲೇಯರ್ ಆಗಿ ಅಲ್ವಾ? ಇವಾಗ ಇದನ್ನೇ ಈ ಥರ ಪ್ರೆಸ್ ಮಾಡಿಕೊಂಡು ಇವಾಗ ಇದನ್ನ ಲಟ್ಟಿಸ್ಕೊಳ್ಳೋಣ. ಇವಾಗ ಎಲ್ಲವನ್ನು ಇದೇ ಥರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇದನ್ನ ಲಟ್ಟಿಸ್ಕೊಳ್ಳೋಣ, ತುಂಬ ತೆಳು ಬೇಡ, ಸ್ವಲ್ಪ ನೋಡಿ ಇಷ್ಟಾದರೆ ಸಾಕು. ನೋಡಿ, ಲೇಯರ್ ಲೇಯರ್ ಕಾಣಿಸ್ತಾ ಇದೆಯಲ್ವಾ? ಇವಾಗ ಇದೇ ಥರ ಎಲ್ಲವನ್ನು ಮಾಡಿ ನಾನು ಫ್ರೈ ಮಾಡ್ಕೊತೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಒಂದೊಂದೇ ಹಾಕ್ಕೊಳ್ಳೋಣ ಚಿರೋಟಿನ. ನೋಡಿ, ಈ ಥರ ಮಾಡಬೇಕು, ತುಂಬ ಚೆನ್ನಾಗಿ ಬರುತ್ತೆ ಗರಿ ಗರಿಯಾಗಿ. ನೋಡಿ, ಈ ಥರ ಎಣ್ಣೆ ಹಾಕ್ತಾ ಇದ್ದಂಗೆನೆ ನೋಡಿ ಎಷ್ಟು ಚೆನ್ನಾಗಿ ಚಿರೋಟಿ ರೆಡಿ ಆಯಿತು ಅಂತ ನೋಡ್ತಾ ಇದ್ದೀರಾ. ಲೇಯರ್ ಲೇಯರ್ ಕಾಣಿಸ್ತಾ ಇದೆಯಾ? ಇವಾಗ ಎರಡೂ ಕಡೆ ಇದೇ ಥರನೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಕಾಣಿಸ್ತಾ ಇದೆ. ಇವಾಗ ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಇದೇ ಥರ ಎಲ್ಲ ಚಿರೋಟಿನೂ ಫ್ರೈ ಮಾಡ್ಕೊತೀನಿ. ಎಲ್ಲ ಚಿರೋಟಿನೂ ಫ್ರೈ ಮಾಡಿ ನೋಡಿ ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡೋಕ್ಕಷ್ಟೇ ಅಲ್ಲದೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಇದ್ರ ಜೊತೆಗೆ ಮೇಲೆ ಬಾದಾಮಿ ಹಾಲನ್ನು ಹಾಕ್ಕೊಂಡು ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ ಫ್ರೆಂಡ್ಸ್. ನೋಡಿದ್ರ ಎಷ್ಟು ಲೇಯರ್ ಲೇಯರ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ನಾನು ಇದ್ರ ಮೇಲೆ ಸಕ್ಕರೆ ಪುಡಿನ ಹಾಕ್ಕೊಂತೀನಿ. ನಿಮಗೆ ಬೇಕಂದ್ರೆ ಸಕ್ಕರೆ ಪುಡಿ ಹಾಕೊಳ್ಳಿ. ಇದ್ರ ಮೇಲೆ ನೀವು ಬಾದಾಮಿ ಹಾಲು ಕೂಡ ಹಾಕೊಂಡು ತಿನ್ಬೋದು ಫ್ರೆಂಡ್ಸ್. ತುಂಬ ರುಚಿಯಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್.
ಸಕ್ಕರೆ ಪುಡಿ ಹಾಕಿ ನಾನು ನೋಡಿ ಸರ್ವ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಕ್ರಿಸ್ಪಿಯಾಗಿ ನೋಡಿ ನೋಡ್ತಾ ಇದ್ದೀರಾ. ದೀಪಾವಳಿ ಹಬ್ಬದ ವಿಶೇಷವಾಗಿ ನಾನು ಮಾಡಿರೋ ಚಿರೋಟಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.